Belagavi Lok Sabha ಕ್ಷೇತ್ರದ ಅಖಾಡಕ್ಕಿಳಿದಿರುವಂತಹ Bjp ಮತ್ತು Congress ಅಭ್ಯರ್ಥಿಗಳ ಆಸ್ತಿ ವಿವರ ಇದೀಗ ದೊರೆತಿದೆ. ಇಬ್ಬರೂ ಕೂಡ ಸಾಂಕೇತಿಕವಾಗಿ ತಮ್ಮ ತಮ್ಮ ನಾಮಪತ್ರಗಳನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ನಾಮಪತ್ರಗಳ ಜೊತೆಗೆ ತಮ್ಮ ಆಸ್ತಿಗಳ ವಿವರವನ್ನ ಸಹ ಕೊಟ್ಟಿರುವಂತದ್ದು ಇಬ್ಬರು ಅಭ್ಯರ್ಥಿಗಳು. ಇತ್ತ ಕಡೆ Bjp ಯಿಂದ Jagadish Shettar ಅವರು ನಾಮಪತ್ರವನ್ನ ಸಲ್ಲಿಸಿದ್ರೆ, Congress ವತಿಯಿಂದ Lakshmi Hebbalkar ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸಹ ಸಾಂಕೇತಿಕವಾಗಿ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಅಥವಾ ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು Bjp ಅಭ್ಯರ್ಥಿಯಾಗಿ ಸಾಂಕೇತಿಕವಾಗಿ ಉಮೇದುವಾರಿಕೆ ಸಲ್ಲಿಕೆ ಮಾಡಿರುವಂತಹ Jagadish Shettar ಅವರು 12.45 ಕೋಟಿ ರೂಪಾಯಿ ಆಸ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ Congress ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಿದ್ದು, ಒಟ್ಟು 13.63 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. Bjp ಅಭ್ಯರ್ಥಿ Jagadish Shettar ಅವರ ಆಸ್ತಿ ವಿವರ ಒಟ್ಟು ಈ ರೀತಿ ಇದೆ. ಆಸ್ತಿ ಮೌಲ್ಯ 12.45 ಕೋಟಿ ರೂಪಾಯಿ. ಇನ್ನು Shettar ಅವರ ಚರಾಸ್ತಿ 2.63 ಕೋಟಿ ರೂಪಾಯಿ, ಸ್ಥಿರಾಸ್ತಿ 9.82 ಕೋಟಿ ರೂಪಾಯಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ. Shettar ಅವರ ಬಳಿ ಈಗ 15.37 ಲಕ್ಷ ರೂಪಾಯಿ ನಗದು ಇದೆ. ಇನ್ ಜೊತೆಗೆ 57.26 ಲಕ್ಷ ರೂಪಾಯಿ ಸಾಲವಿದೆ ಅಂತ ಹೇಳಿದ್ದಾರೆ. 43.94 ಲಕ್ಷ ರೂಪಾಯಿಯಷ್ಟು ಮೌಲ್ಯದ ಚಿನ್ನಾಭರಣ ಇದ್ದು ಸ್ವಂತ ವಾಹನ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. Shettar ಅವರ ಪತ್ನಿ ಶಿಲ್ಪಾ ಚರಾಸ್ತಿ 91.1 ಲಕ್ಷ ರೂಪಾಯಿ, ಸ್ಥಿರಾಸ್ತಿ 1 ಲಕ್ಷ ರೂಪಾಯಿ. ಶಿಲ್ಪಾ ಬಳಿ 1.1 ಕೆಜಿ ಚಿನ್ನ ಮತ್ತು 3 ಕೆಜಿ ಬೆಳ್ಳಿ ಇರೋದು ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಗೆ Congress ಅಭ್ಯರ್ಥಿಯ ವಿವರವನ್ನ ನೋಡೋದಾದ್ರೆ ಮೃಣಾಲ್ ಹೆಬ್ಬಾಳ್ಕರ್ ಅವರ ಆಸ್ತಿ ವಿವರ ಹೀಗಿದೆ. ಒಟ್ಟು ಆಸ್ತಿ ಮೌಲ್ಯ 13.63 ಕೋಟಿ ರೂಪಾಯಿ, ಚರಾಸ್ತಿ 10.1 ಕೋಟಿ ರೂಪಾಯಿ, ಸ್ಥಿರಾಸ್ತಿ 3.62 ಕೋಟಿ ರೂಪಾಯಿ. ಕೋಟ್ಯಾಧಿಪತಿ ಆದ್ರೂ ಕೂಡ ಮೃಣಾಲ್ ಒಂದೇ ಒಂದು ವಾಹನವನ್ನು ಕೂಡ ಹೊಂದಿಲ್ಲ. ಮೃಣಾಲ್ ಬಳಿ 3.78 ಲಕ್ಷ ರೂಪಾಯಿ ಮೌಲ್ಯದ 150 ಗ್ರಾಂ ಚಿನ್ನಾಭರಣವಿದೆ. ಮೃಣಾಲ್ ಬಳಿ 4.2 ಕೋಟಿ ರೂಪಾಯಿ ಮೌಲ್ಯದ ವಿವಿಧ ಷೇರುಗಳಿದಾವೆ ಅಂತ ಗೊತ್ತಾಗಿದೆ. ಸಾಲ 6.16 ಕೋಟಿ ರೂಪಾಯಿ. ಮೃಣಾಲ್ ಪತ್ನಿ ಹಿತಾ ಒಟ್ಟು ಆಸ್ತಿ ಮೌಲ್ಯ 23.55 ಲಕ್ಷ ರೂಪಾಯಿ ಹೊಂದಿದ್ದಾರೆ. ಇನ್ನು ಪತ್ನಿ ಹಿತಾ ಚರಾಸ್ತಿ ಮೌಲ್ಯ 23.55 ಲಕ್ಷ ರೂಪಾಯಿ, ಸ್ಥಿರಾಸ್ತಿ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಹಿತಾ ಬಳಿ 12.5 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಇದೆ. ಇನ್ನು ಮೃಣಾಲ್ ತಾಯಿ ಸಚಿವೆಯಾದರೂ ಕೂಡ ತಂದೆ ತಾಯಿ ಆಸ್ತಿ ವಿವರ ಉಲ್ಲೇಖಿಸಿಲ್ಲ.